ಸೊ ಫೈನಲಾಗಿ ಈ ಥರ ಆಗಿದೆ ನನ್ನ ಮುಖ. ಮಾತಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ತುಂಬ ಟೈಟಾಗಿದೆ ಇನ್ನೂ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಯೂಸ್ ಮಾಡ್ತಾ ಇರೋದು ಮುಲ್ತಾನ್ ಮಟ್ಟಿ ಫೇಸ್ ಪ್ಯಾಕ್ ಅಂತಂದು. ಸೊ ನಾನು ಆರೆಂಜ್ಗೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ನಾನು ಅಲ್ಲಿ ಏನು ಮಾಡಿದೆ, ಶಾಪಲ್ಲಿ ನಾನು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡೀನಿ ನೋಡಿ. ಇದರಲ್ಲಿ ಟೋಟಲಾಗಿ ಫೈವ್ ಫೀಟ್ಸ್ ಇರ್ತವೆ. ಸೊ ನೀವು ನೋಡಿ, ಇದು ಫೇಸ್ಗೆ ಅಪ್ಲೈ ಮಾಡೋದು ತುಂಬ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ ನಿಮ್ಮ ಫೇಸು. ಸೊ ನಾನು ತುಂಬ ದಿನದಿಂದ ಅಪ್ಲೈ ಮಾಡ್ಕೋತೇ ಬಂದೀನಿ ಮುಲ್ತಾನ್ ಮಟ್ಟಿ ಅಂತಂದು. ಸೊ ಹಾಗೆ ಅದ್ರ ಜೊತೆ ನಾನು ಸ್ವಲ್ಪ ರೋಸ್ ವಾಟ್ರ್ ಕೂಡ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದ್ರ ಜೊತೆ ನಾನು ರೋಸ್ ವಾಟ್ರ್ ಮಿಕ್ಸ್ ಮಾಡಿ ನಾನು ಹಚ್ಕೊತೀನಿ. ಯಾವ ಥರ ಹಚ್ಕೊತೀನಿ ಅಂತ ನಿಮ್ಗೆ ಇವಾಗ ತೋರಿಸ್ತೀನಿ. ಸೊ ನೋಡಿ, ಸೊ ನಾನು ಒಂದು ಬೌಲಿಗೆ ಏನು ಮಾಡ್ತಾಯಿದ್ದೀನಿ, ಎಷ್ಟು ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ನೀವು ತೊಗೊಂಡು ಆಮೇಲೆ ಇದಕ್ಕೆ ಏನು ಮಾಡಬೇಕು, ಸ್ವಲ್ಪ ರೋಸ್ ವಾಟ್ರನ್ನ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಆಮೇಲೆ ಫೇಸ್ಗೆ ಅಪ್ಲೈ ಮಾಡಬೇಕು. ಸೊ ಇದು ಪ್ಯೂವರ್ ನ್ಯಾಚುರಲ್ ಇರುತ್ತೆ. ಈ ಪ್ಯಾಕೆಟ್ ಮೇಲೆ ಬರೆದಿದೆ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಅಂತಂದು. ಸೊ ಇದು ನಿಮ್ಮ ಫೇಸಿಗೆ ಹಚ್ಚೋದರಿಂದ ಏನು ಅಂದರೆ ಏನೂ ಸೈಡ್ ಎಫೆಕ್ಟ್ ಆಗಲ್ಲ. ಸೊ ನೋಡಿ, ನಾನು ಇವಾಗ ಅಪ್ಲೈ ಮಾಡ್ತಾಯಿದ್ದೀನಿ ಫೇಸ್ಗೆ. ನೀವು ಹಚ್ಕೊಂಡು ಇದನ್ನು ಹಚ್ಕೊಂಡು ಒಂದು ten minutes or fifteen minutes ಬಿಡಬೇಕು. ಸೊ ಇದು ನೀಟಾಗಿ ಒಣಗುತನ. ಆಮೇಲೆ ನೀವು ವಾಶ್ ಮಾಡಿಕೊಂಡ್ರೆ ನಿಮ್ಮ ಮುಖ ಏನಾಗುತ್ತೆ, ತುಂಬ ಅಂದರೆ ತುಂಬ ಸ್ಮೂತಾಗಿ ಕಾಣುತ್ತೆ, ಗ್ಲೋ ಆಗಿ ಕಾಣಿಸುತ್ತೆ. ಸೊ ಇದು ಫುಲ್ ಅವಾಗೆಲ್ಲ ನ್ಯಾಚುರಲ್ ಮುಲ್ತಾನ್ ಮಟ್ಟಿ ತಂದು ಭಾಳ ದಿನ ಆಯಿತು ನಾನು ನೋಡ್ತಾ ಇದ್ದೆ. ತುಂಬ ಅಂದರೆ ತುಂಬ ಜನ ಯೂಸ್ ಮಾಡ್ತಾರೆ. ಸೊ ಸಖತ್ತಿದೆ ಪ್ರಾಡಕ್ಟು. ಸೊ ಈ ಥರ ನೀಟಾಗಿ ಎಲ್ಲ ಕಡೆ ನೀವು ಅಪ್ಲೈ ಮಾಡ್ಕೋಬೇಕು. ಸೊ ನೋಡಿ, ನಾನು ನೀಟಾಗಿ ಎಲ್ಲ ಕಡೆ ಹಚ್ಕೊಂಡೀನಿ. ಸೊ ಇದೆಲ್ಲ ಒಣಗಕ್ಕೆ ಬಿಡಬೇಕು. ಇದು ಒಣಗಿದ ಬಳಕೆ ನೀವು ಫೇಸ್ ವಾಶ್ ಮಾಡಿಕೊಂಡ್ರೆ ಆಯಿತು.
ಸೊ ನಾವು ಇವತ್ತು ಹೊರಟಿರೋದು ಸ್ಫೂರ್ತಿ ರೆಸಾರ್ಟ್ ಅಂದು. ಸೊ ನೋಡಿ, ಔಟ್ಸೈಡ್ ಈ ಥರ ಇದೆ. ತುಂಬ ಅಂದರೆ ತುಂಬ ಸಖತ್ತಿದೆ. ನಾವು ಕಾರ್ನಾಗ ಹೊಂಟೀವಿ. ಸೊ ನೋಡಿ, ಇವಾಗ ಔಟ್ಸೈಡೇ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಸ್ಫೂರ್ತಿ ರೆಸಾರ್ಟ್ ಅಂದು. ತುಂಬ ಅಂದರೆ ತುಂಬ ಸಖತ್ತಿದೆ. ನಾವು ಅಲ್ಲಿ ಡಿನ್ನರ್ಗೆ ಹೋಗಿದ್ವಿ. ಸೊ ಇಲ್ಲೆಲ್ಲ ನೀವು ಫೋಟೋ ಕೂಡ ತಗೋಬೋದು. ಸೊ ಆ ಥರ ಎಲ್ಲ ವಾಲಪ್ ಮಾಡಿದ್ದಾರೆ ಅಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಗಾರ್ಡನ್ ಕೂಡ ತುಂಬ ಚೆನ್ನಾಗಿದೆ. ಸೊ ನೀವು ಒಳಗೆ ಎಂಟ್ರಿ ಆದರೆ ಈ ಥರ ಇದೆ. ಅಲ್ಲಿ ಕೂಡ ನೀವು ಫೋಟೋ ತಗೋಬೋದು, ಫಂಕ್ಷನ್ ಕೂಡ ಇರ್ತವೆ. ಹಾಗೆ ಇಲ್ಲಿ ಸೋಫಾ ಕೂಡ ಇದ್ದಾವೆ. ಸೊ ತುಂಬ ಅಂದರೆ ತುಂಬ ಸಖತ್ತಾಗಿದೆ. ಬೊಫೆ ಸಿಸ್ಟಮ್ ಕೂಡ ಇದೆ ಇಲ್ಲಿ. ಆಮೇಲೆ ಗೇಮ್ ಕೂಡ ಇದ್ದಾವೆ. ಸೊ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಸ್ಫೂರ್ತಿ ರೆಸಾರ್ಟು. ಆಮೇಲೆ ನಾವು ಏನು ಮಾಡಿದೆ, ಸ್ವಲ್ಪ ಗಾರ್ಡನ್ದಲ್ಲಿ ಒಂದು ಸ್ವಲ್ಪ ವಿಡಿಯೋ ಕೂಡ ಮಾಡ್ಕೊಂಡೆ, ಯಾಕಂದರೆ ತುಂಬ ಇಷ್ಟ ಆಯಿತು. ಹಾಗೆ ಇಲ್ಲಿ ಕಾಣ್ತಾ ಇರೋದು ಸ್ವಿಮ್ಮಿಂಗ್ ಪೂಲ್. ಸೊ ನೋಡಿ, ಇಲ್ಲೆಲ್ಲ ಕಾಣ್ತಾ ಇರೋದೆಲ್ಲ ಇದು ಸ್ಫೂರ್ತಿ ರೆಸಾರ್ಟ್. ತುಂಬ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಗೇಮ್ಸ್ ಆಗಿರ್ಬೋದು, ಹುಡುಗರಿಗೆ ಆಡೋಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಗೇಮ್ಸ್ ಇದ್ದಾವೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ನಾನು ಒಂದು ರೀಲ್ಸ್ ಮಾಡಬೇಕಂತಂದು ರೀಲ್ಸ್ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಬರ್ತಡೇ ಕೂಡ ಸೆಲೆಬ್ರೇಷನ್ ಮಾಡ್ಕೋಬೋದು ನೀವು.
ಸೊ ನೋಡಿ, ನಾ ಇವಾಗ ತೋರಿಸ್ತೀನಿ ನೋಡಿ ನಿಮಗೆ ಬರ್ತಡೇ ಎಲ್ಲಿ ಸೆಲೆಬ್ರೇಷನ್ ಮಾಡ್ಕೋಬೇಕಂತ. ಸೊ ಇಲ್ಲಿ ವಾವ್. ಸೊ ಇಲ್ಲಿ ನೋಡಿ ಬರ್ತಡೇ ಸೆಲೆಬ್ರೇಷನ್ ಕೂಡ ಮಾಡ್ಕೋಬೋದು. ಇವತ್ತಿನ ನಂದು ಔಟ್ಫಿಟ್ ಇದು. ಸೊ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಹಾಗೆ ನಮ್ಮದು ಸಿಸ್ಟರ್ ಜೊತೆ ನಾನು ಒಂದು ಪೋಸ್ ಕೂಡ ಕೊಟ್ಟೆ. ಸೊ ನೋಡಿ, ಇವಳು ನನ್ನ ಸಿಸ್ಟರು. ಹೇಗಿದೆ ಲುಕ್ ಕಮೆಂಟ್ ಮಾಡಿ.
ಸ್ವಲ್ಪ ಒಣಗಬೇಕು, ಇಲ್ಲೆಲ್ಲ ಡ್ರೈ ಡ್ರೈ ಕಾಣ್ತಾ ಇದೆ. ಸೊ ಇದೆಲ್ಲ ಒಣಗಿದ ಬಳಿಕ ನೀವು ಫೇಸ್ ವಾಶ್ ಮಾಡಿಕೊಂಡ್ರೆ ಸೊ ನೀವು ನ್ಯಾಚುರಲ್ ಮುಲ್ತಾನ್ ಮಟ್ಟಿ ನೀವು ತುಂಬ ಅಂದರೆ ತುಂಬ ಗ್ಲೋ ಆಗಿ ಕೊಡುತ್ತೆ.
ಸೊ ಫೈನಲಾಗಿ ನೋಡಿ ಮುಲ್ತಾನ್ ಮಟ್ಟಿ ಹಚ್ಕೊಂಡು ವಾಶ್ ಮಾಡಿಕೊಂಡೆ. ಸೊ ಈ ಥರ ಆಗಿದೆ, ತುಂಬ ಅಂದರೆ ತುಂಬ ಗ್ಲೋ ಆಗಿದೆ, ಹಾಗೆ ತುಂಬ ಅಂದರೆ ತುಂಬ ಸಾಫ್ಟ್ ಆಗಿದೆ. ನೀವು ಏನಾದರೂ ಮುಲ್ತಾನ್ ಮಟ್ಟಿ ಯೂಸ್ ಮಾಡಿದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ my YouTube channel ಪ್ರೇಮ ಸ್ಕ್ವೇರ್ನ ಸಬ್ಸ್ಕ್ರೈಬ್ ಮಾಡಿ. Thank you all, bye bye.